ಫೇಮಸ್ ಆಗ್ಬಿಟ್ಲು ಅಂತ ಹೊಟ್ಟೆ ಕಿಚ್ಚಿನ ಈ ಮಾತು ಹೇಳ್ತಿಲ್ಲ, ಲಿಟ್ರಲಿ ಹೇಳ್ತೀನಿ. ಒಂದು ಕಂಟೆಂಟ್ ಕ್ರಿಯೇಷನ್ಗೆ ನಮ್ಮ ಇಂಡಿಯಾದಲ್ಲಾಗಿರ್ಬೋದು, ನಮ್ಮ ಕರ್ನಾಟಕದಲ್ಲಾಗಿರ್ಬೋದು, ಒಂದು ಪರ್ಸೆಂಟ್ ಕೂಡ ಮರ್ಯಾದೆ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಈ ಸಾಂಗಲ್ಲಿ ಲೈಕ್ ಓಕೆ ಕಾಮಿಡಿ ಥರ ಇದೆ, ಇಪ್ಪತ್ನಾಲ್ಕು MILLION Views ಏನು ನಡೀತಿದೆ ಗುರು? And almost one point two million share, ಬರೀ ಶೇರ್ ಶೇರ್ ಮಾಡಿರ್ತಾರಲ್ಲ ಬೇರೆಯವ್ರಿಗೆ ಒನ್ ಪಾಯಿಂಟ್ ಟೂ ಮಿಲಿಯನ್. ಅವನ್ನ ನಾವು ಕಷ್ಟಪಟ್ಟು ಒಂದು ಎರಡು ನಿಮಿಷ ವೀಡಿಯೋ ಮಾಡಬೇಕು ಅಂದರೆ ಒನ್ ಅವರು ವಿಡಿಯೋ ಮಾಡಿ, ಅದಕ್ಕೆ ಎಡಿಟಿಂಗ್ ಮಾಡಿ, ತಮ್ನೇಲ್ಸ್ ರೆಡಿ ಮಾಡಿ, ಕ್ಯಾಪ್ಷನ್ಸ್ ಹಾಕಿ, ಡಿಸ್ಕ್ರಿಪ್ಷನ್ಸ್ ಹಾಕಿ, ಟ್ಯಾಗ್ಸ್ ಹಾಕಿ, ಹ್ಯಾಶ್ಟ್ಯಾಗ್ಸ್ ಹಾಕಿ ಕಷ್ಟಪಟ್ಟು ಅಪ್ಲೋಡ್ ಮಾಡಿದ್ರೆ ಮೂರು ವ್ಯೂಸ್, ನಾಲ್ಕು ವ್ಯೂಸ್, ಐದು ವ್ಯೂಸ್, ಲೈಕ್ಸ್ ಮ್ಯಾಕ್ಸಿಮಮ್ ಅಂದರೆ ಐದು ಇಲ್ಲ ಆರು, ಶೇರ್ಸ್ ಅಂತೀರಾ, ಅದು ನಮ್ಗೆ ಏನು ಅಂತಾನೋ ಗೊತ್ತಿಲ್ಲ. ಲೈಕ್ ಒಂದು ಕಂಟೆಂಟ್ ಕ್ರಿಯೇಷನ್ಗೆ ಒಂದು ಸ್ವಲ್ಪ ಆದರೂ ಮರ್ಯಾದೆ ಕೊಡಿ ಗುರು. ನಿಜ ತುಂಬ ಹರ್ಟ್ ಆಗುತ್ತೆ. Because ಒಂದು ಕಷ್ಟಪಟ್ಟು ಒಂದು ವೀಡಿಯೋ ಮಾಡಿದಾಗ ಒಂದು ಅಟ್ಲೀಸ್ಟ್ ಒಂದು ಸಾವಿರ ವ್ಯೂಸ್ ಬಂದರೆ ಓಕೆಪ್ಪ, ಏನೋ ಮಾಡಿದ್ದಕ್ಕೆ ಬಂತಪ್ಪ ಅನ್ಸುತ್ತೆ. ಇಲ್ಲೇ ನಮ್ಮ ಕೋಟಿಗಳು ಕೋಟಿಗಳು ಯಾವನಿಗೂ ಬರಲ್ಲ ಗುರು. ಒಂದು ಏನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್, ಒಂದು ವೀಡಿಯೋ ಒಂದು ಫೈವ್ ಹಂಡ್ರೆಡ್ ಇಲ್ಲ ಒಂದು ಒನ್ ಕೆ ಓಡಿದ್ರೆ ಸ್ಮಾಲ್ ಯೂಟ್ಯೂಬರ್ಸ್ ಲೈಕ್ ನನ್ನಂಥವ್ರು ಒಂದು ತುಂಬ ಖುಷಿ ಆಗುತ್ತೆ. ಆ ಕಷ್ಟಪಟ್ಟು ವೀಡಿಯೋಗಳು ಮಾಡಿದ್ರೆ ಒಂದು ಎರಡು ವ್ಯೂಸು, ಮೂರು ವ್ಯೂಸ್, ಮ್ಯಾಕ್ಸಿಮಮ್ ನೂರು ವ್ಯೂಸ್ ಒಳಗಡೆ ನಿಂತೋಗ್ಬಿಟ್ರೆ ಎಷ್ಟು ಹರ್ಟ್ ಆಗುತ್ತೆ ಗೊತ್ತಾ? ಬಟ್ ಈ ವಿಡಿಯೋದಲ್ಲಿ ಏನಿದೆ ಅಂತ ಇಲ್ಲ, ಅಷ್ಟು ಏನಂತಾರೆ ಎನ್ಕರೇಜ್ಮೆಂಟ್ ಮಾಡಿದ್ರು. ಜಸ್ಟ್ ಇನ್ನೂರ ಮುನ್ನೂರು ಫಾಲೋವರ್ಸ್ ಇದ್ದಿದ್ದು ಹುಡುಗಿಗೆ ನಲವತ್ತೈದು ಸಾವಿರ ಫಾಲೋವರ್ಸ್ ಮಾಡಿದ್ದೀರ ಒಂದು ವಿಡಿಯೋದಲ್ಲಿ. ಒಂದು ವಿಡಿಯೋದಲ್ಲಿ ನಲವತ್ತೈದು ಸಾವಿರ. ನಾನು ಮುನ್ನೂರು ವಿಡಿಯೋ ಮಾಡಿದ್ದೀನಿ ಯೂಟ್ಯೂಬಲ್ಲಿ, ಮುನ್ನೂರು ವಿಡಿಯೋ, ಮುನ್ನೂರು ವಿಡಿಯೋಗೆ ಇನ್ನು ಎಂಟುನೂರು ಜನ ಕೂಡ ಆಗಿಲ್ಲ. ಏನೋ ಮಾಡ್ರಪ್ಪ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ. Because almost near one ಕೆಗೆ ಇದೆ, ಒನ್ ಕೆ ತನಕ ಮಾಡಿಬಿಡಿ. ಆಮೇಲೆ ನಾನು ನಾನು ಕಂಪ್ಲೀಟ್ಲಿ ನಾನು ಡೆಡಿಕೇಶನ್ ತಗೊಂಡು.